ಜೋಳದ ರೊಟ್ಟಿ ಮಾಡ್ತಾ ಇದಾರೆ ನಮ್ಮ ಅಕ್ಕ. ನಮ್ಮ ಅಕ್ಕರು ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಜಲ್ದಿಯಲ್ಲಿ ಎಷ್ಟು ಚೆನ್ನಾಗಿ ಜೋಳದ ರೊಟ್ಟಿ. ಇದು ಜೋಳದ ರೊಟ್ಟಿ ಹಿಟ್ಟಿದು. ಏನು ಇಲ್ಲೇ ಮಗ ಸ್ವಲ್ಪ ಯಾರು ಮಾಡ್ತಾರೆ ಜೋಳದ ರೊಟ್ಟಿ ಊಟ ಇದು. ಈ ಥರ ಫಸ್ಟ್ ಹಿಟ್ಟಿಲ್ಲ, ಇದು ಪ್ಯೂರ್, ಇದು ಜೋಳ ಹಿಂಗಿದ್ರೆ ಪ್ಯೂರ್ ಅಂತ ಅರ್ಥ ನೋಡಿ. ಈ ಥರ ಹಿಡಿಬೇಕು. ಇದರಲ್ಲಿ ಏನು ಮಿಕ್ಸ್ ಇರಲ್ಲ, ಅದರಲ್ಲಿ ಪ್ಯೂರ್ ಜೋಳ ಇರುತ್ತೆ. ಅಕ್ಕಿ ಅದು ಇದು ಏನು ಮಿಕ್ಸ್ ಮಾಡಲ್ಲ ಇವರು. ಅದಕ್ಕೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಈ ಥರ ಇಟ್ಕೋಬೇಕು ಹಿಟ್ಟಿದು ನೋಡಿ. ಈ ಥರ ವೇಸ್ಟ್ ಬಂದಿರ್ತಾರಲ್ಲ. ಇದು ಉತ್ತರ ಕರ್ನಾಟಕ ಊಟ. ಓಕೆ, ಎಚ್ ಬಿ ಆರ್ ಲೇಔಟ್ನಲ್ಲಿದೆ. ಹ್ಞೂ, ಚಿಕ್ಕಣ್ಣ ಲೇಔಟು. ಓಕೆನಾ? ಇದು ಉತ್ತರ ಕರ್ನಾಟಕ ಊಟ ಇದು. ನೋಡಿ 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 ಯಾವ ಥರ ಮಾಡ್ತಾ ಇದ್ದಾರೆ ರೊಟ್ಟಿ.
ರೊಟ್ಟಿ ಬದನೆ
ಎಷ್ಟು ಎಷ್ಟು ಬ ಏನು ಮಕ್ ಪಲ್ಯ ಏನು ಮಾಡ್ರಿಕಾ?
ಬದನೆಕಾಯಿ,
ಬದನೆಕಾಯಿ ನೋಡಿ, ಎಣ್ಣೆಕಾಯಿ ಬದನೆಕಾಯಿ, ಅವರೆಕಾಳು ಇವತ್ತು ಸ್ಪೆಷಲ್ ಇವತ್ತು.
ಅವರೆಕಾಳು.
ಮತ್ತೆ ಒಬ್ಬಟ್ಟು ಮಾಡಿದ್ರು ಇಷ್ಟೊತ್ತು. ಈಗ ರೊಟ್ಟಿ ಮಾಡ್ತಾ ಇದ್ದಾರೆ. ಈ ಥರ ನೀರು ಬಯಲು ಮಾಡ್ಕೋ ಫಸ್ಟ್ ನೋಡಿ. ನೀರು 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 ಬಯಲಾಗ್ತಾ ಇದೆ ನೀರನ್ನು. ಕಮನ್ ಕಮನ್ ಕಮನ್, ಒಬ್ಬರು ಬರ್ತಾ ಇಲ್ಲ ವಿಡಿಯೋ ನೋಡಿ. ಓಕೆ, ಎಲ್ಲ ನೋಡಿ ಎಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ನೋಡಿ ಅವರು. ಜೋಳದ ರೊಟ್ಟಿ ರೆಡಿ ಆಗ್ತಾ ಇದೆ. ಓ, ನೀರು ಮಿಕ್ಸ್ ಮಾಡ್ತಾ ಇದ್ದಾರೆ. ನೀರು ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಏ ಲೈವ್ ಮಾಡ್ಬಾಗ ಇದು ನಿಮ್ಮ ಮೊಬೈಲ್ ಲೈವ್, ಮೊಬೈಲ್ ತ ಮೊಬೈಲ್ ಲೈವ್ ಬಾ ಯೂಟ್ಯೂಬ್ ಬಾಲಿ ನೋಡಿ. ರೊಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಹೆಂಗೆ ಬರೋದು? ಕಲಿಸ್ತಾ ಇದ್ದಾರೆ ಹಿಟ್ಟು. ಓಕೆ, ಹ್ಞೂ, ಈ ಥರ ಕಲಿಸ್ಕೊಂಬಿಟ್ಟು ನೀಟಾಗಿ ರೊಟ್ಟಿ ಮಾಡ್ತಾ ಇದ್ದಾರೆ. ಹಾಂ, ರೊಟ್ಟಿ ಮಾಡ್ತಾ ಇದ್ದಾರೆ ಈಗ ನೋಡಿ. ನೀಟಾಗಿ ಕಲಿಸ್ಕೊಂತಾರೆ ಅಕ್ಕ ಇವರು.
ಹಾಂ ಹಾಂ ಇವಾಗ ಬಂದಿರ್ತೇನೆ ಎಲ್ಲ. ಜೋಳದ ರೊಟ್ಟಿ ಊಟ ರೆಡಿ ಆಗ್ತದೆ ನೋಡಿ, ಜೋಳದ ರೊಟ್ಟಿ ರೆಡಿ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಎಣ್ಣೆ ಬದನೆಕಾಯಿ ಕೂಡ ರೆಡಿ ಆಗಿದೆ ಆಲ್ರೆಡಿ. ಆಮೇಲೆ ಮತ್ತೆ ಅವರೆಕಾಳು ರೆಡಿ ಆಗಿದೆ. ಈಗ ಜೋಳದ ರೊಟ್ಟಿ ಈ ಥರ ಮಾಡ್ಬೇಕು ರೊಟ್ಟಿ. ಇದು ಪ್ಯೂರ್ ಜೋಳ ನಮ್ಮ ಕಡೆ ನೋಡಿ, ಜೋಳದ ರೊಟ್ಟಿ ರೆಡಿ ಆಗ್ತಾ ಇದೆ. ಹ್ಞೂ ಸ್ಟಾರ್ಟ್ ನೋಡಿ ರೊಟ್ಟಿ ಹಿಂಗೆ ಹೊಡಿಬೇಕು, ಹಿಂಗೆ ರೊಟ್ಟಿ. ಸಕಲ ಕಲ
నాలుగు చపాతి పార్సల్. సపరేట్ సపరేట్, రెండు రెండు సపరేట్.
ರೊಟ್ಟಿ ನೋಡಿ ಸಪ್ರೇಟ್ ಹಾಕಕ್ಕ ಕಸ್ಟಮರ್ ಇದ್ದಾರೆ. ಜೋಳದ ರೊಟ್ಟಿ ಊಟ, ಜೋಳದ ರೊಟ್ಟಿ ಊಟ.
क्या करना एक भैया
ಹ್ಞೂ ಜೋಳದ ರೊಟ್ಟಿ ಊಟ ನೋಡಿ, ರೊಟ್ಟಿ ಹೆಂಗೆ ಮಾಡ್ತಾರೆ ನೋಡಿ. ಯಾವನ್ ಕರಿ ಹಾಕೋನು ಅನ್ಮುಲ್
ಇದು ಫುಲ್ ಇದೆ ಆರ್ಡರ್,
ಅನ್ಮುಲ್
ಫುಲ್ ಬಿಸಿ ಇದೆ.
ಅವನ್ ಕರಿ ಅನ್ನ
ಅನ್ಮೋಲ್,
ನನಗೆ ಪಾರ್ಸ ಕಡ್ತೀನಿ.
ಅನ್ಮೋಲ್ ಅವ್ನು ಬರಲ್ಲ.
ಹ್ಞೂ
ನಾಳೆ.
ಬಿಸಿ ಬಿಸಿ ಹ್ಞೂ ಜೋಳದ ರೊಟ್ಟಿ ಊಟ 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 ಬನ್ನಿ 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 ಬನ್ನಿ. ಓ, ಹತ್ತೊಂಬತ್ತು ಜನ ಬಂದರು. ಹ್ಞೂ, ಲೈವ್ ನೋಡಿ, ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ.
ನನಗೆ ಅಭ್ಯಾಸ ಅದ, ಕೈಗೆ ಹಚ್ಚಿ.
ಹ್ಞೂ
ಕೈಯಿಂದ ಹಚ್ಚಿ ನೀರು ಸಣ್ಣ ಬರ್ತದೆ.
ಹಾಂ, ಕೈಯಿಂದ ಬಟ್ಟೆ, ಕೆಲವ್ರು ಬಟ್ಟೆ ಯೂಸ್ ಮಾಡ್ತಾರ.
ಬಟ್ಟೆ ಯೂಸ್ ಮಾಡ್ತಾರೆ.
ಹ್ಞೂ, ಜನ ಜಾಸ್ತಿ ಬರ್ತಿದಾರಕ್ಕ.
ಕೈಲಿಂದ ಮಾಡಿದ್ರೆ ಟೇಸ್ಟ್ ಇರ್ತದೆ.
ಹಾಂ, ಟೇಸ್ಟ್ ಇರ್ತದೆ. ಈ ಥರ ಕೈಯಿಂದ ಹೊಡಿಬೇಕು ಹಿಂಗೆ ರೊಟ್ಟಿ. ಕೈಯಿಂದ ಮಾಡಿದ್ರೆ ಮಾತ್ರ ಟೇಸ್ಟ್ ಬರುತ್ತೆ. ಇಲ್ಲ ಅಂದರೆ ತೀಡ್ತಾರೆ ಕೆಲವೊಬ್ರು, ಅದು ಕ್ಲಿಯರ್ ಇರಲ್ಲ.
ಟೇಸ್ಟ್.
ಹಾಂ, ಟೇಸ್ಟ್ ಇರಲ್ಲ. ಹಿಂಗೆ ಹೊಡಿಬೇಕು ಹಿಂಗೆ ರೊಟ್ಟಿ ರೆಡಿ ಆಯಿತು. ಹ್ಞೂ,
ಬಟ್ ಟೆನ್ಷನ್ ಆಗುತ್ತೆ.
ಎಲ್ಲ ಹೋಗ್ಬಿಟ್ರು ನೋಡಿ, ಪಾರ್ಸಲ್ ಕಟ್ಟಕ್ಕೆ ಬರ್ಬೇಕಾಯ್ತು.
ಹ್ಞೂ.
ಎಷ್ಟು ರೊಟ್ಟಿ ಬೇಕು ಅವ್ರಿಗೆ?
ಅವ್ರಿಗೆ ಎರಡು ಚಪಾತಿ, ಇದು ನಾಲ್ಕು ಚಪಾತಿ ಬೇಕು.
ನಾಲ್ಕು ಚಪಾತಿ. ರೊಟ್ಟಿ ರೊಟ್ಟಿ ರೆಡಿ ಆಗ್ತಾ ಇದೆ. ಜೋಳದ ರೊಟ್ಟಿ ಊಟ ರೆಡಿ. ರೊಟ್ಟಿ
ಹಾಂ.
ಇರಕ್ಕ, ಅವ್ರಿಗೆ ಸ್ವಲ್ಪ ಕೊಟ್ಬಿಡ್ತೀನಿ ರೀ ಅವ್ರು.